ಕಾನ್ಫಿಡೆನ್ಸ್ ಮಾಡ್ತೀನಿ. ಯಾಕೆ ನಾನು ಅಂಥ ಕರಂಡಿಗಳಲ್ಲೇ ಕಾರ್ ಮೇಲೆ ಬಂದು ಬಿದ್ದು ಗ್ಲಾಸ್ ಎಲ್ಲ ಬ್ಲಾಸ್ಟ್ ಆಗುತ್ತೆ. ಸೊ ಆ ಥರ ಸಿಚುವೇಶನ್ ಮಾಡಿದ್ರು ಇದೆಲ್ಲ ಯಾವ ಲೆಕ್ಕ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿಲ್ಲ ಅಂತ ಫುಲ್ ಸ್ಕೆಚ್ ಹಾಕ್ಕೊಂಡು. ನನ್ನ ಜರ್ನಿಯಲ್ಲಿ ಈಗ ಶಿವಣ್ಣ ಜೊತೆ ಮಾಡಿದ್ದೀನಿ, ಯಶ್ ಜೊತೆ ಮಾಡಿದ್ದೀನಿ, ಸುದೀಪ್ ಅವ್ರ ಜೊತೆ ಮಾಡಿದ್ದೀನಿ, ತುಂಬ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಲ್ ಆರ್ಟಿಸ್ಟ್ ಜೊತೆ ಮಾಡಿದ್ದೀನಿ. ಸೊ Pratham ಅವರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು, ಒಂದು ಭರವಸೆ ಇಟ್ಟು ಮಾಸ್ಟರ್ ಮಾಡ್ಕೊಡ್ತಾರೆ. ಇದು ನಾನು ಕಾಮಿಡಿಯನ್. ಸೊ ನಾನು ಕಾಮಿಡಿ ಅನ್ನೋದು ಇವ್ರು ಮಾಸ್ ಹೆಂಗೆ ಮಾಡ್ತಾರೆ?
ಇನ್ನೊಂದ್ ಕಡೆ ಬರ್ತಾರೆ, ಚೆನ್ನಾಗಿ ಕಾಣೋದು ನಾನೊಬ್ಬ, ನನ್ನ ಸರಿಯಾಗಿ ತೋರಿಸಿ ಅಂತ ನಾನು.
ನೀನು ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅವನ ಹತ್ರ ಹೆಂಗೋ ಮಾಡ್ತೀಯ ನೀನು, ಅವನು ತಿಕ್ಕಲು ತಿಕ್ಕಲು ಥರ ಆಡ್ತಾನೆ, ಅವ್ನು ಹಿಂಗೆ ಮೇಂಟೈನ್ ಮಾಡ್ತಾನೆ. ಇಲ್ಲ ಮಾಡು, ಯಾಕಂದರೆ ಅವ್ರವ್ರು ಕಾಮಿಡಿಯಾಗಿ ಮಾಡ್ಕೊಂಡು ಬಂದಿರೋದು ಅವ್ರು ಕಾಮಿಡಿಯಾಗೆ ಇರ್ತಾರೆ. ಅವ್ರಿಗೆ ನಾನೇ ಡೂಪ್ ಹಾಕ್ಬೇಕು ಮೇಡಮ್, ಬೇರೆಯವ್ರು ಹಾಕಂಗಿಲ್ಲ, ಇಲ್ಲ ಮಾಸ್ಟರ್ ಹಾಕ್ಬೇಕು, ಯಾಕಂದ್ರೆ ಮ್ಯಾಚಿಂಗ್ ಇತ್ತು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಇವತ್ತು ಸಿನಿಮಾದ ಒಂದು ಸೆಟ್ಟಿಗೆ ಎಂಟ್ರಿ ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ಸೆಟ್ನಲ್ಲಿ ನಡೀತಾ ಇರೋದು ಯಾವ್ದು ಗೊತ್ತಾ? ಫೈಟ್ ಸೀನ್ ನಡೀತಾ ಇದೆ. ಸೊ ಫೈಟ್ ಸೀನ್ನ ಡೈರೆಕ್ಟ್ ಮಾಡ್ತಿರೋದು, ಜೊತೆಗೆ ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಯಾರು ಅಂತ ಅಂದರೆ ಅದು Kaurav Venkatesh ಅವರು. ಸಿಕ್ಕಾಪಟ್ಟೆ ಆ್ಯಕ್ಷನ್ ಸಿನಿಮಾಗಳನ್ನ ಈಗಾಗಲೇ ಅವ್ರು ಮಾಡಿದ್ದಾರೆ. ಸೊ ಫಸ್ಟ್ ಟೈಮ್ ಒಂದು ಡೈರೆಕ್ಷನ್ ಕೂಡ ಮಾಡ್ತಾ ಇದ್ದಾರೆ. ಈಗ ಅವ್ರನ್ನ ನಾವು ಸರ್ ನೋಡಿ
ಪ್ರಭಾ, ನೀನು ಅಲ್ಲಿ ಬಂದು ಹಿಂಗೆ ಬಂದರೆ Pratham ಹಿಂಗೆ ಬರ್ತಾರೆ.
Sir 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 scene ಆಮೇಲೆ ಕಂಪೋಸ್ ಮಾಡ್ತಿದ್ರೆ ಆ್ಯಂಡ್ ನಾನು ನಿಮ್ಮನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ.
ಹ್ಞೂ
Welcome to Filmibeat Kannada.
sir sir thank you sir, fine
ಹೇಗಿದ್ದೀರಾ ಸರ್? so ಸಾವಿರ ಗಟ್ಟಲೆ ನನ್ನ ಪ್ರಕಾರ ಸಾವಿರ ಸಿನಿಮಾಗಳಿಗೆ ಆ್ಯಕ್ಷನ್ ಡೈರೆಕ್ಟರ್ ಆಗಿದ್ರಿ. ಸಿಕ್ಕಾಪಟ್ಟೆ ಜನಗಳನ್ನ ಲಾಗ ಹಾಕ್ಸೋದಾಗಿರ್ಬೋದು, ಫೈಟ್ ಮಾಡ್ಸೋದಾಗಿರ್ಬೋದು, ಎಲ್ಲವೂ ಕೂಡ ಮಾಡ್ತಿದ್ರಿ. ಸೊ ಈಗ ನೀವೇ ಡೈರೆಕ್ಷನ್ ಮಾಡೋಕ್ಕೆ ರೆಡಿಯಾಗಿದ್ದೀರಾ. ನಿಮ್ಮ ಸಿನಿಮಾ ಅಂತ ಬಂದಾಗ ಆ್ಯಕ್ಷನ್ಗಳನ್ನ ಸಖತ್ತಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ sir?
sir. Sir cocaine
ಹ್ಞೂ
cocaine ಅಂದ ತಕ್ಷಣ ಎಲ್ಲರೂ ಇದು ಮಾಡಿದವು ಏನೋ ಇರುತ್ತೆ ಏನೋ ಆಗುತ್ತೆ ಅಂತ.
ಹ್ಞೂ
ಬಟ್ ಕಂಟೆಂಟ್ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿಕೊಂಡು ಸಿನಿಮಾದಲ್ಲಿ ಜನ ಬಂದು ಥಿಯೇಟ್ರಲ್ಲಿ ಬಂದು ನೋಡುವಂಥ ಸಿನಿಮಾ ಆಗಬೇಕು. ಬಟ್ ನನ್ನ ಜರ್ನಿಯಲ್ಲಿ ಈಗ ಶಿವಣ್ಣನ ಜೊತೆ ಮಾಡಿದ್ದೀನಿ, ಯಶ್ ಜೊತೆ ಮಾಡಿದ್ದೀನಿ, ಸುದೀಪ್ ಅವ್ರ ಜೊತೆ ಮಾಡಿದ್ದೀನಿ, ತುಂಬ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಲ್ ಆರ್ಟಿಸ್ಟ್ ಜೊತೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಂಥವ್ರು ಇಲ್ಲ, ಈಗ ಬಂದಿರೋ ಪ್ರೆಸೆಂಟ್ ಜನ್ರೇಷನ್, ಸೊ ಅವ್ರ ಜೊತೆ ನಾನು ವರ್ಕ್ ಮಾಡಿದ್ದೀನಿ.
ಹ್ಞೂ
ಸೊ ಈಗನೂ ವರ್ಕ್ ಮಾಡಿದೆ. ಈಗ Pratham ಒಂದು ನಾನು ಲಾಸ್ಟ್ ಟೈಮ್ ಒಂದು ಸಿನಿಮಾ ಕರ್ನಾಟಕದಲ್ಲಿ ಒಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಮಾಡುವಾಗ ನಾನು ಆ್ಯಕ್ಷನ್ ಮಾಡಿಕೊಟ್ಟೆ, ಅವ್ರು ತುಂಬ ಇಷ್ಟಪಟ್ಟರು. ಸರ್ ಏನು ಇಷ್ಟು ಸಿನಿಮಾ ಮಾಡಿ ಈ ಥರ ಎಲ್ಲ ನೀವು ಆ್ಯಂಗಲ್ ಬಿಟ್ಟು ಈ ಥರ ಎಲ್ಲ ಆ್ಯಕ್ಷನ್ ಮಾಡಿದ್ರೆ ನಂಗೆ ತುಂಬ ಇಷ್ಟ, ನನ್ನ ಜೊತೆ ಒಂದು ಡೈರೆಕ್ಷನ್ ಮಾಡೋಣ ಅಂತ ಒಂದು ಡಿಸ್ಕಷನ್ ಮಾಡೋದು ಸಿಂಪಲಾಗಿ. ನಾನು ಇಲ್ಲ ಸರ್, ನಾನು ಬ್ಯುಸಿ ಇರ್ತೀನಿ, ನಾನು ಆ್ಯಕ್ಚುಲಿ ಆ್ಯಕ್ಷನ್ ಸಿನಿಮಾ ಮಾಡೋರು, ನಾನು ಯಾವಾಗೂ ಇರೋಲ್ಲ, ಫ್ರೀನೇ ಇರೋಲ್ಲ.
ಹ್ಞೂ
ಬಟ್ ನಾನು ನನ್ನ ಸ್ಟುಡಿಯೋ ಇದೆ, ನನ್ನ ಸ್ಟುಡಿಯೋ ವರ್ಕ್ ನಡೀತಾ ಇರುತ್ತೆ, ಸೊ ಇಲ್ಲೇ ಸಿನಿಮಾಗಳು ನಡೀತಾ ಇದೆ, ಪ್ರೊಡಕ್ಷನ್ ಮಾಡ್ತಾಯಿದ್ದೀನಿ, ಸೊ ಇದೆಲ್ಲ ಬ್ಯುಸಿ ಇರ್ತೀನಿ, ಸೊ ನನಗೋಸ್ಕರ ಒಂದು ಸಿನಿಮಾ ಮಾಡಿ ಅಂದರು. ಸೊ Pratham ಅವರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು, ಒಂದು ಭರವಸೆ ಇಟ್ಟು ಒಂದು ಮಾಸ್ಟ್ರ್ ಮಾಡಿಕೊಡ್ತಾರೆ. ಇದು ನಾನು ಕಾಮಿಡಿಯನ್. ಸೊ ನಾನು ಕಾಮಿಡಿ ಅನ್ನೋದು ಇವ್ರು ಮಾಸ್ ಹೆಂಗೆ ಮಾಡ್ತಾರೆ ತುಂಬ ಜನ ಕೇಳೋದು ನನ್ನ ಕ್ವಶನ್ಗಳ ಮೇಲೆ ಕ್ವಶನು.
ಹ್ಞೂ ಹ್ಞೂ
ಏನು ನೀನು ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅವನ ಹತ್ರ ಹೆಂಗೋ ಮಾಡ್ತೀಯ ನೀನು, ಅವನು ತಿಕ್ಕಲು ತಿಕ್ಕಲು ಥರ ಆಡ್ತಾನೆ, ಅವ್ನು ಹಿಂಗೆ ಮೇಂಟೈನ್ ಮಾಡ್ತೀಯ ಅಂದರೆ ಇಲ್ಲ ಮಾಡಬೇಕು.
ಹ್ಞೂ
ಯಾಕಂದರೆ ಅವ್ರವ್ರು ಕಾಮಿಡಿಯಾಗಿ ಮಾಡ್ಕೊಂಡು ಬಂದಿರೋದು ಅವ್ರು ಕಾಮಿಡಿಯಾಗೆ ಇರ್ತಾರೆ.
ಯಾರ್ಯಾರು ಕ್ವಶನ್ ಮಾಡಿದ್ರು ಸರ್ ಆ ಥರ?
ತುಂಬ ಜನ ಅದು ಹೇಳಿದ್ರೆ ಅವ್ರು ನೋಡಿ ಮಾಸ್ಟರ್ ಎಲ್ಲ ಹೇಳ್ಬಿಡ್ತಾರೆ, ಬೇಡ ಸಸ್ಪೆನ್ಸೇ ತುಂಬ ಜಾಸ್ತಿ. ಆ್ಯಕ್ಚುಲಿ ನಾನು ಎಲ್ಲರ ಜೊತೆನೂ ತುಂಬ ಇದ್ದೇ ಟಚ್ಚಲ್ಲಿರೋದ್ರಿಂದ ಎಲ್ಲರೂ ಕೇಳ್ತಾರೆ. ಸೊ ಅವ್ರು ಆಗದಿರೋ ಕೇಳ್ತಾರೆ, ಆದವರು ಕೇಳ್ತಾರೆ, ಇಲ್ದಿರೋರು ಕೇಳ್ತಾರೆ. ಯಾಕಂದರೆ ಇವರು ಮೀಡಿಯಾದೆಲ್ಲ ನೋಡಿರ್ತಾರಲ್ಲ. ಸೊ ಇವ್ರದ್ದೆಲ್ಲ
ಸರ್ ಜೊತೆಗೆ ಅಷ್ಟೇ ಕುತೂಹಲ ಏನ್ ಗೊತ್ತಾ, ಈಗ ಜನಗಳು ಕೂಡ ಇರ್ತಾರೆ ಒಂದ್ ರೀತಿಲಿ ಕಾಮಿಕ್ ಆಗಿ ಇಲ್ಲಿ ನೋಡಿರ್ತಾರೆ. ಹಾಗಾಗಿ ಆಕ್ಷನ್ ಸಿನಿಮಾದಲ್ಲಿ ಹೆಂಗ್ ಕಾಣಿಸ್ಕೊಳ್ತಾರೆ Pratham ಅವರು ಅಂತ ಒಂದು ಕ್ವಶನ್ ಕೂಡ ಇರುತ್ತೆ. ಆಮೇಲೆ ನೀವು ಕೂಡ ಅಷ್ಟೇ, ಈಗ ಆಕ್ಷನ್ ಹೀರೋ ಅವ್ರನ್ನ ತೋರಿಸ್ತಾ ಇದ್ದೀನಿ ಅಂತಂದ್ರೆ ಸ್ಪೆಷಲ್ ಆಗಿ ಏನಾದ್ರು ಕಂಪೋಸ್ ಮಾಡ್ಬೇಕಾಗತ್ತೆ. ಸೊ ಏನೇನೆಲ್ಲ ತಲೆಯಲ್ಲಿ ಇಟ್ಕೊಂಡು ಕಂಪೋಸ್ ಮಾಡ್ತಾ ಇದೀರಾ ಫೈಟ್ಸ್ಗಳನ್ನ, ಆಮೇಲೆ ಯಾವ ತರ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀರಾ ಅಂತ?
ಆಲ್ರೆಡಿ ಸಿನಿಮಾದ ಇದು ಈಗ ಮಾಡ್ತಾರೆ ಇಂಟ್ರೊಡಕ್ಷನ್. ಸೊ ಈ ಸಿನಿಮಾದಲ್ಲಿ ಮೊದಲೇ ಸೀನ್ಗಳಲ್ಲಿ ಇಂಟ್ರೊಡಕ್ಷನ್ ಹೀರೋ ಮಾಡೋದು ಇಲ್ಲಿ. ಸೊ ಹೀರೋ ಯಾವ ಥರ ಇಂಟ್ರೊಡಕ್ಷನ್ ಮಾಡೋದನ್ನ ನಾನು ಇದು ಒಂದು ವಾರದನ್ನ ಫುಲ್ ಹೋಮ್ವರ್ಕ್ ಮಾಡಿದ್ದೀನಿ. ನಾನು Pratham ಕೂತಿಲ್ಲ, Pratham ಮಾಡೋಣ ಅಂದರೆ ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂದ್ರೆ ಇಲ್ಲ ಇಲ್ಲ ನೀವು ಮಾಡಿ ಆಗುತ್ತೆ. ಅಯ್ಯೋ ನೀವು ಬಾಬು ಅಂತೀರ, ನೀವು ಅದೆಲ್ಲ ಟೆನ್ಷನ್ ತಗೊಂಬೇಡಿ, ನೀವು ಮಾಡಿ, ನನ್ನ ಕಾನ್ಫಿಡೆನ್ಸ್ ನೀವು ಮಾಡ್ತೀನಿ. ಯಾಕಂದ್ರೆ ನಾನು ಅಂಥ ಕರಂಡಿಗಳದಲ್ಲೇ ಕಾರ್ ಮೇಲೆ ಬಂದು ಹಿಂಗೆ ಬಿದ್ದು ಗ್ಲಾಸ್ ಎಲ್ಲ ಬ್ಲಾಸ್ಟ್ ಆಗುತ್ತೆ. ಸೊ ಆ ಥರ ಸಿಚುವೇಶನ್ ಮಾಡಿದ್ರು ಇದೆಲ್ಲ ಯಾವ ಲೆಕ್ಕ ಅಂದೆ, ಅಯ್ಯೋ ಅದೇನೋ ಧೈರ್ಯ ಕೊಟ್ಟರೆ ಮಾಡಿಬಿಟ್ಟೆ. ಈ ನೋಡಿ ಇದು ಸಿನಿಮಾ ಕೊಕ್ಕೇನು ಜನಕ್ಕೆ ಏನೋ ಇರುತ್ತೆ, ಏನೋ ಅವರು ಮಾಡ್ತಾರಪ್ಪ ಅಂತ. ಸೊ ಈಗ ನೀವು ಕಾಮಿಡಿ ನನ್ನ ಮಾಸ್ ಆದಾಗ, ಈಗ ನಾನು ಕಾಮಿಡಿ ನೀವು ಮಾಸ್ ಅಂದೆ, ಹೆಂಗೆ ನಾನು ಮಾಸ ಪಾಪ ಮಾಡಿದೆ. ಈಗ ನಾನು ಇದರಲ್ಲಿ ಆ್ಯಕ್ಚುಲಿ 3 ಸಿಚುವೇಶನ್ಸ್ ಎಲ್ಲ ಮಾಡಿದೆ, ಶೂಟೌಟು, ಆಮೇಲೆ ಒಂದು ಸಜ್ಜಾಪುರದ ಫಾರೆಸ್ಟಲ್ಲಿ ಒಂದು ಆ್ಯಕ್ಷನ್ನು, ಚೇಸಿಂಗು, ಸೊ ಇದೆಲ್ಲ ಮಾಡಿದೆ. ತುಂಬ ನೀಟಾಗಿ ಮಾಡಿದ್ರು, ಎಲ್ಲೂ ಡೂಪ್ ಹಾಕಿಲ್ಲ, ಅವ್ರ ಕೆಲೆ ಮಾಡಿಸಿದೆ, ತುಂಬಾ ಕೋಪ್ರೇಟ್ ಮಾಡಿದ್ರು. ಆಗಲ್ಲ ಅಂತ ಮಾತಿರಲಿಲ್ಲ. ಒಂದು ದಿವಸ ಲೇಟ್ ಆದರೂ ಪರವಾಗಿಲ್ಲ ಮಾಡೋಣ ಅಂದು, ನಾವು ಎಷ್ಟೇ ಆದ್ರೂ ಒಂದು ಸಲ ಲೇಟ್ ಆಗ್ಬೋದು ಮಾಡೋಣ ಅಂತ ಈ ಥರ ಮಾಡಿ ಫುಲ್ ಅವ್ರಿಗೆ ಅಂತಲೇ ಈ ಸಿನಿಮಾನೇ ನಾನು ಫಸ್ಟ್ ಡೈರೆಕ್ಷನ್ ಮಾಡೋದ್ರಿಂದ ಸೊ ನಾನು ತುಂಬ ಇದನ್ನು ಪ್ರಿಪ್ರೇಷನ್ ಟೈಮಿಂಗ್ಸ್ ಈ ಥರ ಬೇಕು ಅಂತ ಮಾಡಿ, ಸೊ ಅವ್ರು ಏನು ನಾನೇನು ಕೇಳಿದ್ರು ಇಲ್ಲ ಅಂದಿಲ್ಲ, ಎಲ್ಲ ಕೊಟ್ಟಿದ್ದಾರೆ. ಅವ್ರು ಕೊಟ್ಟದಂಗೆ ನಾನು ಎಲ್ಲ ನೀಟಾಗಿ ಮಾಡಿಕೊಡ್ತಾಯಿದ್ದೀನಿ. ಏನಕ್ಕೆ ಅಂದರೆ Pratham ಈಗ ಪ್ರಥಮ ಇರುವಾಗ ಮಾಡಿದ್ದಾರೆ, ಅವರು 4 ಸಿನಿಮಾಗಳು ಮಾಡಿದ್ದಾರೆ, ಎಲ್ಲ ಆಡಿದ್ದಾರೆ. ಬಟ್ ನನ್ನ ಜೊತೇಲಿ ಮಾಡ್ಬೇಕಾದ್ರೆ ಬೇರೆ ಥರ ಇರುತ್ತೆ.
ಓಕೆ
ಸೊ ಅದನ್ನು ನಾನು ಅವ್ರು ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಓಕೆ ಸರ್, ಈಗ Kaurav Venkatesh ಅವರು ಒಂದು 1000ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಆಕ್ಷನ್ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ, ಎಲ್ಲ ಸ್ಟಾರ್ ಹೀರೋಗಳ ಜೊತೆನೂ ಕೂಡ ಕೆಲಸ ಮಾಡಿದ್ದಾರೆ. ಸೊ ಇವತ್ತಿಗೂ ನನಗೆ ಆ ಒಂದು ಆಕ್ಷನ್ ಸೀನ್ ನೆನಪಾಗುತ್ತೆ ಅಂತ ಅಂದ್ರೆ ಯಾವ ಸ್ಟಾರ್ ಜೊತೆ ಯಾವ ಆಕ್ಷನ್ ಸೀನ್ ಸರ್? ಸ್ವಲ್ಪ ಒಂಚೂರು ಸ್ವಲ್ಪ ತುಂಬ ಜೋರಾಗಿತ್ತು, ಅದು ಕೆಲವೊಂದು ನಮ್ಮ ಕೈಲೇ ಒಂದು ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ರೆ ಯಾವ ಆಕ್ಷನ್ ಸೀನು ಯಾವ ಹೀರೋ ಜೊತೆ,
ಮಾಲಾಶ್ರೀ ಮೇಡಮ್ ಜೊತೆ ಒಂದು ಇನ್ಸಿಡೆನ್ಸ್ ನಡೀತು, ಅದು ದುರ್ಗಿ ಸಿನಿಮಾ, ತುಂಬ ದೊಡ್ಡ ಇನ್ಸಿಡೆನ್ಸು.
ಯಾವ ಸಿನಿಮಾ?
ಎಲ್ಲರೂ ರಾಮೂರಿದ್ರು, ಸೊ ಈಗ ನಮ್ಮ ಜೊತೆ ಇಲ್ಲ. ಬಟ್ ಅವ್ರು ನಮ್ಮನ್ನು ಹೆಂಗೆ ನೋಡ್ಕೊಂಡ್ರು ಅಂದರೆ ತುಂಬ ಕೇರಾಗಿ ನೋಡ್ಕೊಂಡ್ರು. ಏನೋ ಆಗೋಯ್ತು ಅದಕ್ಕೆ ನಾನೇ ಡೂಪ್ ಹಾಕ ಇಲ್ಲ ಮೇಡಮ್ಗೆ, ನಾನು ಮಾಸ್ಟರ್ ಆದರೂ ನಾನು ಡೂಪ್ ಹಾಕಿದ್ದೆ, ಅವ್ರಿಗೆ ನಾನೇ ಡೂಪ್ ಹಾಕ್ಬೇಕು ಮೇಡಮ್ಗೆ, ಬೇರೆಯವ್ರು ಹಾಕಂಗಿಲ್ಲ, ಇಲ್ಲ ಮಾಸ್ಟ್ರೇ ಹಾಕಬೇಕು ಅಂತ. ಯಾಕಂದ್ರೆ ಮ್ಯಾಚಿಂಗ್ ಇತ್ತು. ನಾನು ಹಾಕ್ಕೊಂಬಿಟ್ರೆ ಮೇಡಮ್ ತಾನೇ ಇದೆ, ಶಿವಣ್ಣನ ಜೊತೆಲಿ ಹಂಗೆ ಇರ್ತಿದ್ದೆ. ಸೊ ಹಿಂಗೆ ಎಲ್ಲರಿಗೂ ನಾನು ಹೌದು, ನಾನು ಡೂಪ್ ಹಾಕ್ತಿದ್ದೆ ಅವಾಗಿಂದ ಡೂಪ್ ಎಲ್ಲ ಅವ್ರು ಇಡೀ ಪ್ರತಿ ಸಲ ನಾನೇ ಡೂಪ್ ಹಾಕಿಲ್ಲ.
ಅಂದ್ರೆ ಮೇಡಮ್ ಡೂಪ್ ಆಗ್ತಾ ಇದ್ರಿ? ಓ ಸೂಪರ್.
ಲಾಸ್ಟ್ ದುರ್ಗಿನ ಮಾಡೋದು ನಾನೇ ಮಾಸ್ಟರ್ ಪಿಕ್ಚರ್ಗೆ, ಬಟ್ ನಾನೇ ಡುಪ್ ಹಾಕಿದ್ದೆ. ಸೊ ಈ ಥರ ಮಾಡೋ ಅಲ್ಲೊಂದು ರೀತಿ ಇದಾಯಿತು. ಅದಾದಮೇಲೆ ನಮ್ಮ ಇವರು ಎಷ್ಟು ಜೊತೆ ಒಂದು ಸಿನಿಮಾ ಮಾಡಿದ್ವಿ ನಾವು, ರಾಕಿ ಅಂತ. ಸೊ ಅವಾಗ ತುಂಬ ಕ್ರಿಟಿಕಲು, ಪಾಪ ಅವ್ರು ಮಾಡಿದ್ರು. ಆಗ ಸ್ವಲ್ಪ ಅವ್ರಿಗೆ ಪೆಟ್ಟಾಯಿತು.
ಅಂದ್ರೆ ಯಾವ ಸೀನು ಅಂತ ನಾನು?
ಅದು ಸೈಕಲ್ ಚೇಸಿಂಗ್ ಫೈಟಲ್ಲಿ. ಸೊ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ರು ಅವಾಗ. ಯಾಕಂದರೆ ಅವರು ಈಗ ಯಾಕಂದರೆ ಈಗ ನಾವು ಬಂದವರು ಆ ಥರ ಬಂದ್ವಿ. ಸೊ ಇವತ್ತು ಅವರು ಒಳ್ಳೆ ಇದರಲ್ಲಿದ್ದಾರೆ, ಯಾಕಂದರೆ ಕಷ್ಟಪಟ್ಟು ಬಂದಿದ್ದಾರೆ, ಅದಕ್ಕೆ ಇವತ್ತು ತುಂಬ ಇದಾಗಿದ್ದಾರೆ. But is happy. So ನಾನು ಎಲ್ಲ ಜೊತೆ ಗಣೇಶ್ ಅವ್ರ ಜೊತೆ ಮಾಡಿದ್ದೀನಿ, ಎಲ್ಲ ನಮ್ಮ ದುನಿಯಾ ವಿಜಯ್ ಜೊತೆ ಮಾಡಿದೆ ಒಂದು ಸಿನಿಮಾ. ದುನಿಯಾ ವಿಜಯ್ ಜೊತೆ ಒಂದು ಸಿನಿಮಾ ಕೋಬ್ರಾ ಅಂತ ಪಿಕ್ಚರ್ಲಿ ರೆಡಿಯಾಗಿದೆ, ಇನ್ನೇನು ರಿಲೀಸ್ ಆಗ್ಬೋದು. ಬಟ್ ತುಂಬ ಎಕ್ಸ್ಟ್ರಾ ಕಾರ್ ಮೇಲೆಲ್ಲ ಆ್ಯಕ್ಚುಲಿ ಮೊದಲೇ ವಿಜಯ್ ಸರ್ ಬಂದು ಸ್ಟಂಟಲ್ಲಿ ಮೊದಲೇ ಹೇಳಂಗಿಲ್ಲ, ನಾವೇನು ಮಾತಾಡೋಂಗಿಲ್ಲ. ಬಟ್ ರಿಯಲ್ ಸ್ಟಂಟ್ ರನ್ನಿಂಗ್ ಬರೋ ಕಾರ್ನ ಓಡ್ ಬಂದು ಹತ್ತಿ ಆದಮೇಲೆ ಆ್ಯಕ್ಷನ್ ಮಾಡು. ಸೊ ಈ ಥರ ನೈಸೂರಲ್ಲಿ ಮಾಡಿದ್ವಿ. ಅವಾಗ ಕಾರ್ ಬ್ಲಾಸ್ಟ್ ಆದಾಗ ಅವ್ರ ಪಕ್ಕಕ್ಕೆ ಹೋಗ್ಬಿಡ್ತು, ಅವ್ರು ಜಸ್ಟ್ ಮಿಸ್ ಆದ್ರು.
ಯಾವ ಸಿನಿಮಾ ಸರ್?
ಕೋಬ್ರಾ ಅಂತ ಸಿನಿಮಾ, ಅದು ತುಂಬ ರಿಸ್ಕ್ ತೊಗೊಂಡಿದ್ವಿ. ನಮ್ಮ ಮಾಯಿಮ್ ಪ್ರೊಡ್ಯೂಸರು, ನಮ್ಮ ಎಚ್ ಎಸ್ ಡೈರೆಕ್ಟ್ರು. ಸೊ ಅದು ಎಲ್ಲ ರೆಡಿಯಾಗಿದೆ ಸಿನಿಮಾ. ಸೊ ಅದು ರಿಲೀಸ್ ಆಗ್ಬೋದು. ಸೊ ಈ ಥರ ಅವಾಗ ಈ ಥರ ಇನ್ಸಿಡೆಂಟ್ ತುಂಬ ಹೋಗಿ.
ಸರ್, ಈಗ ನಿಮ್ಮ ಸಿನಿಮಾ ಅಂತ ಬಂದಾಗ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅಂತೂ ಇದ್ದೇ ಇರುತ್ತೆ, ಒಂದು ಆ್ಯಕ್ಷನ್ ಅಂತೂ ಏನು ಕಮ್ಮಿ ಇರೋದೇ ಇಲ್ಲ ಅಂತ. ಸೊ ಇಲ್ಲೂ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಕೂಡ ನೀವು ಹೇಳ್ತಾ ಇದ್ರಿ. ಸೊ ಫಸ್ಟ್ ಪ್ರಥಮ ಆಯ್ಕೆ ಯಾಕೆ ಅಂತ?
ಪ್ರಥಮ ಯಾಕೆ ಅಂದರೆ ಅವರು ಕಾಮಿಡಿಯಾಗಿ ಈ ದೇವ್ರ ಮನುಷ್ಯ, ನಟ ಬ್ಯಾಂಕ್ ಎಲ್ಲ ಮಾಡಿದ್ರು, ಆದರೆ RR ಮಾಡಿದರು. ಸೊ not is action, ನಾನು ಓವರ್ ಆ್ಯಕ್ಷನ್ ಒಂದು 2 ಫೈಟು 1 ಫೈಟು. ಸೊ ಇದ್ರಲ್ಲಿ 5 ಫೈಟು. ಸೊ ಇದ್ರಲ್ಲಿ 5 ಫೈಟ್ ಹೆಂಗೆ ಮಾಡ್ತಾರೆ, ಒಂದೊಂದು ಫೈಟ್ ಒಂದು ಡಿಫ್ರೆಂಟ್. ಒಂದು ಚರ್ಜರ್ ಫೈಟ್ ಇದೆ, ಒಂದು ಹೋಟ್ಲಲ್ಲಿ ಶೂಟೆಡ್ ಫೈಟ್ ಇದೆ, ಈಗ ಇಂಟ್ರೊಡಕ್ಷನ್ ಫೈಟ್ ಒಂದಿದೆ. ಸೊ ಇಂಟ್ರೊಡಕ್ಷನ್ ಕ್ಲೈಮ್ಯಾಕ್ಸ್ ಒಂದು ಫೈಟ್ ಇದೆ, ಕ್ಲೈಮ್ಯಾಕ್ಸಲ್ಲಿ ಬಂದು ಆರ್ಬಾರಲ್ಲಿ ಮಾಡ್ತಾಯಿದ್ದೀವಿ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿಲ್ಲ ಅಂತ ಫುಲ್ ಸ್ಕೆಚ್ ಹಾಕ್ಕೊಂಡು ಮಾಡಿ.
ಓಕೆ ಸರ್, ಈಗ ಆ್ಯಕ್ಷನ್ ಸೀನ್ಗಳು ಅಂತ ಅಂದಾಗ ಈಗ ನಿಮ್ಮ ಇದ್ರಲ್ಲಿ ತಗೊಳೋದಾದ್ರೆ ಕೆಲವೊಂದು ಅಚಾತುರ್ಯ ಘಟನೆಗಳು ಸಣ್ಣ ಪುಟ್ಟ ನಮ್ಗೆ ಏನೇ ಒಂದು ಎಚ್ಚರಿಕೆ ತಗೊಂಡ್ರು ಕೂಡ ಆಗೋಗುತ್ತೆ. ಸೊ ನಿಮ್ಮ ಸಿನಿಮಾಗಳಲ್ಲಿ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ತೀರಾ, ಹೆಂಗೆ ಆರ್ಟಿಸ್ಟ್ಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು ಅಂತ?
ನಾನು ಮೊದಲೇ ಪ್ರಿಪ್ರೇಷನ್ ಮಾಡಿರ್ತೀನಿ, ಯಾವುದೋ ಆ್ಯಕ್ಷನ್ ಮಾಡೋದು ತುಂಬ ರಿಸ್ಕು ಅದು ಗೊತ್ತಿರುತ್ತೆ ನನಗೆ. ಆ ರಿಸ್ಕಿಗೆ ಏನು ನಾನು ಸೇಫ್ಟಿ ಮಾಡೋದು ಮೊದಲೇ ಮಾಡ್ಕೊಂಬಿಟ್ಟಿರ್ತೀನಿ. ನಾವು ಲೊಕೇಶನ್ ಬಂದು ಸೇಫ್ಟಿ ಮಾಡಲ್ಲ, ಬರುವಾಗಲೇ ಸೇಫ್ಟಿ ಮಾಡ್ಕೊಂಬಂದಿರ್ತೀನಿ. ಯಾಕೆಂದರೆ ಈ ಥರ ತೆಗಿಬೇಕು, ಹಿಂಗೆ ಇರಬೇಕು, ಅವ್ರು ಒರಿಜಿನಲ್ ಆರ್ಟಿಸ್ಟ್ ಮಾಡ್ತಾರೆ, ಅವ್ರು ನಾನು ಏನು ಸೇಫ್ಟಿ ಮಾಡ್ಕೊಬೇಕು ಅಂತ ಮೊದಲೇ is A preparation. ಈಗ ಆಗೋದು ಹೆಂಗಿದೆ ಅಂದರೆ ಸ್ಪಾಟ್ಗೆ ಬಂದು ಪ್ರಿಪ್ರೇಷನ್ ಆಗ್ತಾರೆ, ಆವಾಗ ಹೆಚ್ಚು ಕಮ್ಮಿ ಆಗ್ತೀವಿ. ನಾನು ಹಂಗೆ ಮಾಡ್ತಿಲ್ಲ, ಮೊದಲೇ is A preparation. So ಈ ಫೈಟಿಂಗ್ ತಗೊಂಬತ್ತಿ ಅಂತ ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಬಂದ್ಬಿಟ್ಟಿರ್ತೀವಿ. ಸೊ ಹಿಂಗೆ ತೆಗಿಬೇಕು, ರಿಸ್ಕ್ ಇರುತ್ತೆ ಶಾಟ್ಗಳು, ಬಟ್ ನೋಡೋಕ್ಕೆ ಸ್ಟೇಟಸ್ ತುಂಬ ರಿಸ್ಕ್ ಇರುತ್ತೆ. ನನ್ನ ಜೊತೆ ಮಾಡೋರಿಗೆ ಈಸಿಯಾಗಿರುತ್ತೆ, ಯಾಕೆಂದರೆ ಅದು ನಮ್ಮ ಟೆಕ್ನಿಕಲ್ ಆಗಿರುತ್ತೆ.
ಓಕೆ
ಯಾಕಂದರೆ ಅವ್ರು ಅಂತಾರೆ, ಅಯ್ಯೋ ಸಾರ್ ತುಂಬ ಕಷ್ಟ ಸರ್ ಅಂತಾರೆ. ಬಟ್ ಅದು ಮಾಡಿದಾಗ ಏನು ಸರ್ ನಂಗೇನು ಅನಿಸಿಲ್ಲ ಸರ್, ತುಂಬ ಒಳ್ಳೆ ನೀರು ಕುಡ್ದಂಗೆ ಅನ್ಸ್ಬಿಟ್ಟು, ಅಂದರೆ ಅದು ಮಾಡೋ ರೀತಿ ಇರುತ್ತಲ್ಲ ಅದಿದೆ. ಅದನ್ನ ನಾವು ಓ ಅಂದರೆ ಸೊ ನೀವು ಹೇಳ್ದಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ.
ಸರ್, Kaurav Venkatesh ಅವರ ಡ್ರೀಮ್ ಪ್ರಾಜೆಕ್ಟ್ ಏನು?
ಸೊ ನಾನು ತುಂಬ ಒಂದು ಡ್ರೀಮ್ ಪ್ರಾಜೆಕ್ಟ್ ಇದೆ, ಬಟ್ is a plan ಮಾಡ್ತಾಯಿದ್ದೀನಿ.
ಯಾವ ಥರ?
ನಾನು ಸುದೀಪ್ ಸರ್ ಜೊತೆಲಿ ಒಂದು ಪ್ಲ್ಯಾನ್ ಮಾಡ್ಬೇಕಂತ ಈಗೆಲ್ಲ ಒಂದು ಡಿಸ್ಕಷನ್ಸ್ ಆಗಿತ್ತು. ನಾನೊಂದು ಮೋನಿಕ್ ಅಂತ ಸಿನಿಮಾ, ನಮ್ಮದೇ ಪ್ರಾಜೆಕ್ಟ್ ಮೋನಿಕ್ ಅಂತ ಮಾಡಿದ್ವಿ. ಅದು ಸುದೀಪ್ ಸರೇ ಅದನ್ನ ಟ್ರೈಲರ್ ರಿಲೀಸ್ ಮಾಡಿದ್ರು. ಸೊ ಅವತ್ತು ಒಂದು ಮಾತು ಹೇಳಿದರು ಅವರು, ಬಾ ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಸೊ ನಾವು ಡ್ರೀಮ್ ನಮ್ಮದು ಇದೆ. ಇಲ್ಲ ಶಿವಣ್ಣನ ಜೊತೇಲಿ ಮಾಡೋಕ್ಕೊಂದು ಡ್ರೀಮ್ ಇದೆ, ಸುದೀಪ್ ಸರ್ ಜೊತೆ ಮಾಡೋಕ್ಕೊಂದು ಡ್ರೀಮ್ ಇದೆ.
ಎಲ್ಲ ಆಕ್ಷನ್ ಸಿನಿಮಾಗಳೇನಾ?
ಸೊ ಆ್ಯಕ್ಷನ್ ಅಂದರೆ ಅದು ಒಂಥರ ಆ್ಯಕ್ಷನ್ ಅಂದರೆ ಕಂಟೆಂಟ್ is actions. ಬರೀ ಸಿನಿಮಾಗೆ ಆ್ಯಕ್ಷನ್ ತುರ್ಕೋ ಥರ ಇಲ್ಲ, ಬಟ್ ಒಳ್ಳೆ ಕಂಟೆಂಟು ಸಿನಿಮಾ, ಪೊಲೀಸ್ ಆಫೀಸರ್ಸು. ಅದಕ್ಕೆ ನಾನು ಈಗ ಶಿವಣ್ಣನ ಜೊತೆಲಿ ಒಂದು ರೌಂಡ್ ಕೂತ್ಕೊಂಡು ಮಾತಾಡಬೇಕು. ಶಿವಣ್ಣವ್ರು ಬ್ಯುಸಿ ಇದ್ದಾರೆ, ಅವರು ಹಾಸ್ಪಿಟ್ಲ್ಗೆ ಹೋಗಿ ಬಂದು ಮೀಟ್ ಮಾಡೋಣ ಅಂದ್ಕೊಂಡೆ ನಾನು.
ಸಿನಿಮಾ ಮಾಡ್ತಿದಾರೆ.
ಸೊ ಬಂದಿದ್ದಾರೆ, ಆರೋಗ್ಯ ಅವರು, ದೇವ್ರು ಕಾಪಾಡಲಿ. ಯಾಕೆ ನನಗೂ ಖುಷಿ, ಯಾಕೆ ಶಿವಣ್ಣನ ಜೊತೆ ನಾನು ಕೆಲಸ ಮಾಡೋದು ಎಂಥ ಖುಷಿ ಅಂದರೆ ನಾನು ಇವತ್ತು ನೆನೆಸ್ಕೊತಾ ಇರ್ತೀನಿ. ಸೊ ಆ ಥರ ಶಿವಣ್ಣ ಅಣ್ಣ ಇಲ್ಲ ಅಣ್ಣ ಹಿಂಗಂದರೆ ಏ ಬಿಡಿ ಮಾಸ್ಟರ್ ಅದೆಲ್ಲ ನಾನು ಮಾಡ್ಬೇಕು ಅಣ್ಣ, ಬೇಡ ಬಾಣ, ನಾನು ಶಿವಣ್ಣ ಡೂಪ್ ಆಗ್ತಿದ್ದೆ, ಶಿವಣ್ಣಗೆ ಡೂಪ್ ಆಗ್ತಿದ್ದೆ ನಾನು. ಸಾಯಿ ಪ್ರಕಾಶ್ ಅವ್ರ ಸಿನಿಮಾಗಳಲ್ಲಿ ಶಿವಣ್ಣ ಸ್ವಲ್ಪ ಅಂದರೆ ಲೇಟ್ ಅಂತಲ್ಲ, ಲೇಟಾಗಿ ಬರಲ್ಲ, ನಾನು ಮೊದಲು ಪ್ರಿಪರೇಷನ್ ಮಾಡಿ ರೆಡಿ ಮಾಡ್ಕೊಂಬಿಡ್ತಿದ್ದೆ. ಶಿವಣ್ಣವರು ಏನಪ್ಪ ಯಾಕೆ ಎಲ್ಲ ಜೊತೆ ವರ್ಕ್ ಮಾಡೋದ್ರಿಂದ ನನಗೆ ತುಂಬ ಖುಷಿ ಇದೆ.
ಓಕೆ,
ಯಾಕಂದರೆ ಇವತ್ತು ನಾನು ಬ್ಯುಸಿಯಾಗಿ ವರ್ಕ್ ಮಾಡಿದೆ ಅಂದರೆ ಅವ್ರದ್ದೆಲ್ಲ ಸಪೋರ್ಟು.
ಕರೆಕ್ಟ್ ಕರೆಕ್ಟ್. ಸರ್, ಈಗ No Cocaine cinema ಮಾಡ್ತಾ ಇದ್ದೀರಾ, ಯಾವಾಗ ತೆರೆ ಮೇಲೆ ಬರುತ್ತೆ, ಯಾವಾಗ ಎಂಟರ್ಟೈನ್ ಮಾಡಕ್ಕೆ ರೆಡಿ ಇದ್ದೀರಾ? ಫೈನಲಿ ನಮ್ಮ ಆಡಿಯನ್ಸ್ ಹೇಳೋದಾದ್ರೆ
ಈಗ ಆಲ್ಮೋಸ್ಟು 5 ಡೇಸ್ ಶೂಟ್ ಮುಗಿದ್ರೆ ಆಲ್ರೆಡಿ ಪೋಸ್ಟ್ ಪ್ರೊಡಕ್ಷನ್ಸು, CG works ಎಲ್ಲ ನಡೀತಾ ಇದೆ, ಸಿನಿಮಾದ ವರ್ಕೆಲ್ಲ ನಡೀತಾ ಇದೆ. ಇನ್ನು ನಾನು ಈ ಜೂನ್ ಜುಲೈ ಒಳಗಡೆ ಸಿನಿಮಾ ಫಿನಿಶ್ ಮಾಡಿ ರೆಡಿ ಮಾಡ್ಕೊತೀನಿ. ದಸರಾ ಆಯುಧ ಪೂಜೆ ಒಳಗಡೆ ಸಿನಿಮಾ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಸರ್. ಆಮೇಲೆ ಇವರೊಬ್ರು ಹೇಳ್ತಾ ಇದ್ರು, Pratham ಹೇಳ್ತಾ ಇದ್ರು, ಈ ಒಂದು ವರ್ಷದ ತುಂಬಾ ಅತಿ ದೊಡ್ಡ ಆಕ್ಷನ್ ಸಿನಿಮಾ ಆಗುತ್ತೆ ಅಂತ.
ಹೌದು, ಆ್ಯಕ್ಚುಲಿ ಪ್ಲ್ಯಾನೇ ಹಂಗೆ ಮಾಡ್ಕೊಂಡಿರೋದು. ಏನಂದರೆ ಬರೋ ಸಿನಿಮಾಗಳೆಲ್ಲ ನಾವು ನೋಡ್ತಾನೆ ಇದ್ದೀನಿ ಈಗ. ಇದಿರುತ್ತೆ, ಬಂದೇ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆ್ಯಕ್ಷನ್ಗಳು ಬರ್ತವೆ. ಈ ಸಣ್ಣ ಪುಟ್ಟ ಸಿನಿಮಾಗಳು ಅಂದರೆ ಒಂದು 3 ಕೋಟಿ, 4 ಕೋಟಿ, 5 ಕೋಟಿ ಬಜೆಟ್ಗಳಲ್ಲಿ ಮಾಡೋರು ಆ ಥರ ಇಲ್ಲ. ಸೊ ಇದು ನಾನು ಬಜೆಟ್ನ ಲೆಕ್ಕ ಹಾಕಿಲ್ಲ. ಬಜೆಟ್ ಆಗೋದು ಪರ ಒಂದು ನೀಟಾಗಿ ಬರಲಿ, ಸೊ ಆ್ಯಕ್ಷನ್ ಚೆನ್ನಾಗಿ ಬರಲಿ ಅನ್ನೋದ್ರಿಂದ ಪ್ಲ್ಯಾನ್ ಮಾಡಿ ಸ್ವಲ್ಪ ಈಗ ಈ ಹೊಸ ತಂಡದಲ್ಲಿ ನಾವು ಒಂದು ಹೊಸ ತಂಡ ಅಂದ್ಕೊಂಡು, ಸೊ ಹೊಸ ತಂಡ ಅನ್ನೋದನ್ನು ಥಿಯೇಟ್ರ್ ಜನ ಇದಾಗಬೇಕು, ಬಂದು ನೋಡಿ ಜನ ಎಕ್ಸ್ಟ್ರಾ ಮಾಡೋರು ಅಂತ ಹೇಳ್ಬೇಕು.
Yes
ಸೊ ಅದರಿಂದ ನಾನು ಕೇಳ್ಕೊಳೋದಂದರೆ ಆಡಿಯನ್ಸ್, ಚಿತ್ರ ಕಲಾವಿದರು, ಚಿತ್ರ ಪ್ರೇಮಿಗಳ ಪ್ರೀತಿಸೋ ಅಭಿಮಾನಿಗಳು kannada cinema ನ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಮಗೆ ಅದು ತುಂಬ ತೃಪ್ತಿ. ಅದಕ್ಕಿಂತ ತೃಪ್ತಿ ಯಾವುದಿರಲ್ಲ.
yes, okay, super sir, thank you so much. And cinema ಆದಷ್ಟು ಬೇಗ ಬರಲಿ, all the best. Thank you ಇಷ್ಟೊತ್ತು ಮಾತಾಡೋದಕ್ಕೆ.
Thank you, thanks.
Yes, thank you.